ನಮಸ್ಕಾರ, infowithswathi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. gruhalakshmi ಏನ್ರಿ ಬಂತನ್ರಿ ಹಣ? ನನಗೆ ಹೇಳಿ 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 ಹಣ ಬಂದಿದ್ಯೋ ಇಲ್ವೋ ಅಂತಾನೆ ನಮಗೆ ಇವಾಗ ಡೌಟ್ ಶುರುವಾಗೋಕೆ ಶುರುವಾಗಿದೆ. ಯಾಕಂದ್ರೆ ಸರ್ಕಾರದವ್ರು ಹೇಳ್ಬಿಟ್ರು ಮಂಡೆಯಿಂದ ಸ್ಯಾಟರ್ಡೆ ಒಳಗಡೆ ಅಮೌಂಟ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು, ಎಲ್ಲಿ ಸ್ವಾಮಿ ಗುರುವಾರನೂ ಆಯ್ತು, ಇನ್ನು ಒಂದಿನ ಇನ್ನು ಕ್ರಿಸ್ಮಸ್ ಇದೆ, ನಿಮಗೆ ಇನ್ನ ಎಲ್ಲ ಹಾಕ್ತಾರೆ. ಇವತ್ತು ಕ್ರಿಸ್ಮಸ್ಸು, ಗೌರ್ಮೆಂಟ್ ರಜಾ ಇವತ್ತು, ಎಲ್ಲಿಂದ ಬರುತ್ತೆ ನಿಮಗೆ ಹಣ? ಸರ್ಕಾರದವ್ರು ಏನೋ ಹೇಳ್ಬಿಡ್ತಾರೆ, ಆದರೆ ಪ್ರತಿ ಸಲ ನಾವು ವಿಡಿಯೋಗಳನ್ನ ಮಾಡಿದಾಗ ಹೈಯೆಸ್ಟ್ ಕಮೆಂಟ್ ಏನು ಬರುತ್ತೆ ಹೇಳಿ ನಮಗೆ? ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ. ಹಾಗಾದ್ರೆ ಯಾವತ್ತು ಹಣ ಹಾಕ್ತಾರೆ? ಇಷ್ಟೊಂದು ಸುಳ್ಳು ಹೇಳುವಂಥ ಅವಶ್ಯಕತೆ ಸರ್ಕಾರಕ್ಕೆ ಏನಿದೆ? ಅರ್ಥನೇ ಆಗ್ತಾ ಇಲ್ಲ. ಸೊ ಫೈನಲಿ ನನ್ನ ಪ್ರಕಾರ ಈ ಜಾನ್ವರಿ ತಿಂಗಳೊಳಗಡೆ ನಿಮ್ಗೆ ಹಣ ಬರೋದಿಲ್ಲ, I mean December ತಿಂಗಳೊಳಗಡೆ ಹಣ ಬರೋದಿಲ್ಲ ಅಂತ ಯಾಕೋ ಡೌಟ್ ಹೊಡೆಯೋಕೆ ಶುರುವಾಗಿದೆ. ಬಂದಿದ್ರೆ ಇಷ್ಟೊತ್ತಿಗಾಗಲೇ ಒಂದು ಜಿಲ್ಲೆಗಾದ್ರೂ ಬರಬೇಕಾಗಿತ್ತು, ಅದು ಬಂದಿಲ್ವಲ್ಲ, ಏನು ಮಾಡೋಣ? ಸೊ ಡಿಸೆಂಬರು ಕ್ರಿಸ್ಮಸ್ಸು ಮುಗೀತು, ಇನ್ನೇನು ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಗೌರ್ಮೆಂಟ್ ಹಾಲಿಡೇನು ಮುಗೀತು, ಇನ್ನು ಹೊಸ ವರ್ಷಕ್ಕೆ ಇನ್ನು ನೆಪಗಳನ್ನ ಹೇಳಿ ಇನ್ನು ಯಾವತ್ತು ಹಾಕ್ತಾರೆ ಏನು ಕತೆ ಅಂತ ಗೊತ್ತಿಲ್ಲ. ಈ ಗೃಹಲಕ್ಷ್ಮಿಯ 23ನೇ ಕಂತಿನ ಹಣ, 24ನೇ ಕಂತಿನ ಹಣದ ಬಗ್ಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡಿರುವಂಥ ಸರ್ಕಾರ 23 ಹಾಕ್ತೀರಾ 24 ಹಾಕ್ತೀರಾ ಅಂತ ಕೇಳಿದ್ದಕ್ಕೆ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಂದ್ರು 24ನೇ ಕಂತಿನ ಹಣ ಹಾಕ್ತಾ ಇರೋದು ನಾವು 23ವರೆಗೂ ಕ್ಲಿಯರೆನ್ಸ್ನ ಮಾಡಿಬಿಟ್ಟಿದೀವಿ ಅಂತಾನು ಸ್ಟೇಟ್ಮೆಂಟ್ನ ಕೊಟ್ಟರು. 23 ಬಂದೇ ಇಲ್ಲ, ಈ ಥರ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ. ಎವ್ರಿ ಸಿಂಗಲ್ ಟೈಮ್ ಏನು ಹೇಳ್ತಾರೆ, DBT ಸ್ಟೇಟಸ್ನ ಚೆಕ್ ಮಾಡಿ, DBT ಸ್ಟೇಟಸ್ನ ಚೆಕ್ ಮಾಡಿ ಅಂತ ಹೇಳಿ ಕಮೆಂಟ್ ಹಾಕ್ತಾರೆ. ಕಮೆಂಟ್ ಹಾಕೋದಲ್ದಿದ್ರೆ ವಿಡಿಯೋಗಳಲ್ಲೂ ಸಮೇತ ನಾವು ಹೇಳ್ತೇವೆ ನಿಮಗೆ DBT check ಮಾಡಿ ಅಂತ ಹೇಳಿ, ಸ್ಟೇಟಸ್ನ ಚೆಕ್ ಮಾಡಿ. ಇವತ್ತು ನಾವು ಅದನ್ನೇ ಹೇಳ್ತಿರೋದು, because ಹಣ ಬಂದಿದೆಯೋ ಬಂದಿಲ್ವೋ ಅಂತ ಹೇಳಿ ಗೊತ್ತಾಗಬೇಕು, ಆ್ಯಂಡ್ ಎಷ್ಟು ಕಂತಿನ ಹಣ ಕರೆಕ್ಟಾಗಿ ನಿಮ್ಮ ಖಾತೆಗಳಿಗೆ ಬಂದಿದೆ ಅಂತ ತಿಳ್ಕೋಬೇಕು ಅಂತ ಅಂದರೆ ನಿಮಗಿರೋದು ಒಂದೇ ಮಾರ್ಗ, ಅದು DBT ಮುಖಾಂತರನೇ ನೀವು ತಿಳ್ಕೊಬೇಕಾಗತ್ತೆ. ಹಾಗಾಗಿ ದಯವಿಟ್ಟು DBT ಮುಖಾಂತರ ಯಾರಿಗೆಲ್ಲ ಹಣ ಬಂದಿದೆ ಬಂದಿಲ್ಲ ಅದನ್ನು ಚೆಕ್ ಮಾಡಿ, ಕಮೆಂಟ್ ಹಾಕಿ ಹಣ ಬಂತಾ ಬಂದಿಲ್ವಾ ಅಂತ ಹೇಳಿ. ಎವ್ರಿ ಟೈಮ್ ಬಂದಿಲ್ಲ ಬಂದಿಲ್ಲ ಅಂತ ಹೇಳೋ ಬದಲು ಒಂದ್ಸತಿ ಕ್ರಾಸ್ ಚೆಕ್ ಮಾಡಿ ಅನ್ನೋದು ನಮ್ಮ ಒಂದು ಉದ್ದೇಶ. ಸೊ ಎನಿವೇಸ್, ಈ ವಿಡಿಯೋದ ಇನ್ನೊಂದು ಉದ್ದೇಶ ಏನು ಅಂತ ಅಂದರೆ, gruhalakshmi ಹಣ ಬಂದಿಲ್ಲ ಅಂದರೆ ನಾವು ಯಾರನ್ನ ಹೋಗಿ ಕೇಳಬೇಕು ಅನ್ನೋದು ಎಲ್ಲರಿಗೂ ಇರುವಂಥ ಒಂದು ಪ್ರಶ್ನೆ. ನಾವು ಆನ್ಲೈನಲ್ಲಿ ಹೋದ್ವಿ, ತಹಸೀಲ್ದಾರ್ ಆಫೀಸ್ಗೆ ಹೋದ್ವಿ, ಅಂಗನವಾಡಿಗೆ ಹೋದ್ವಿ, ಅವ್ರಿಗೆ ಹೋದ್ವಿ, ಇವ್ರಿಗೆ ಎಲ್ಲಿ ಕೇಳಿದ್ರು ಹಣ ಬಂದಿಲ್ಲ ಅಂತಾನೆ ಹೇಳ್ತಾರೆ. ಪಕ್ಕದ ಮನೆಯವ್ರನ್ನ ಕೇಳಿದ್ರು ಹಣ ಬಂದಿಲ್ಲ ಅಂತಾರೆ, ಕೆಲವ್ರಿಗೆ ಬಂದಿದೆ ಅಂತಾರೆ. ಏನು ಮಾಡಬೇಕು, ನಾವು ಯಾರನ್ನ ಕೇಳಬೇಕು ಅಂತ ನಿಮಗೂ ಕನ್ಫ್ಯೂಷನ್ ಇರುತ್ತಲ್ಲ. ಸರ್ಕಾರದವರು ಒಂದು ಸಹಾಯವಾಣಿ ನಂಬರ್ನ ಬಿಟ್ಟಿದ್ದಾರೆ. ಆ ನಂಬರ್ನ ನಿಮಗೆ ನಾನು ಇಲ್ಲಿ ಡಿಸ್ಪ್ಲೇನು ಮಾಡ್ತಾ ಇರ್ತೀನಿ, ಆ ನಂಬರ್ನ ಹೇಳ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿ ನೀವು ಹಣದ ಬಗ್ಗೆ ಎನ್ಕ್ವೈರಿನ ಮಾಡ್ಕೋಬಹುದು. ಸೊ 1902 ಹೆಲ್ಪ್ಲೈನ್ ನಂಬರ್ಸ್ ಇದೆಲ್ಲ ಟೋಲ್ ಫ್ರೀ ಇರುತ್ತೆ. 1902 ಫಸ್ಟ್ ನಂಬರು. ಎರಡನೇ ನಂಬರು 08022279954, ಈ ನಂಬರ್ಗೆ ಕಾಲ್ ಮಾಡಿ. ಇನ್ನೊಂದು ನಂಬರು 8792662814, ಈ ನಂಬರ್ಗಿದೆ. ಆ್ಯಂಡ್ ನೀವು ಇನ್ನೊಂದು 8792662816 ಈ ನಂಬರ್ಗೆ ಕಾಲ್ ಮಾಡ್ಬೋದು. 24x7 ಈ ನಂಬರ್ ನಿಮಗೆ ಹೆಲ್ಪ್ಲೈನ್ ಇರುತ್ತೆ. ಇಷ್ಟು ಕೊಟ್ಟಿರುವಂಥ ನಂಬರ್ಗಳಿಗೆ ಕಾಲ್ ಮಾಡಿ gruhalakshmi ಹಣ ಏನಾದರೂ ಬಂದಿಲ್ಲ ಅಂತ ಅಂದರೆ ನೀವು ಇಲ್ಲಿ ಕಾಲ್ ಮಾಡಿಬಿಟ್ಟು ಎನ್ಕ್ವೈರಿ ಮಾಡ್ಬೋದು. ಅಟ್ಲೀಸ್ಟ್ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ, ಏನಾಗಿದೆ ಅಥವಾ ನಿಮ್ಮ ರೇಷನ್ ಕಾರ್ಡ್ ಏನಾದರೂ ಕ್ಯಾನ್ಸಲೇಷನ್ ಆಗಿ ನಿಮಗೆ ಹಣ ಬಂದಿಲ್ವಾ ಅನ್ನೋದ್ರ ಬಗ್ಗೆನೂ ನಿಮಗೆ ಕ್ಲಾರಿಟಿ ಸಿಕ್ಬಿಡುತ್ತೆ. ಸೊ ದಯವಿಟ್ಟು ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಯುಟಿಲೈಸ್ ಮಾಡಿಕೊಂಡು ನಂತರ ನೀವು ಏನಿದು ಅದನ್ನ ನೀವು ಹೇಳ್ಬಹುದು. ಸೊ ಸರ್ಕಾರಕ್ಕೆ ಡೈರೆಕ್ಟಾಗಿ ನೀವು ಕಾಲ್ ಮಾಡಿ ಕೇಳ್ಕೊಳ್ಳಿ ಏನಾಗಿದೆ ಅಂತ ಹೇಳ್ಬಿಟ್ಟು. Because ನಾವು ವಿಡಿಯೋ ಮಾಡ್ತೀವಿ ಬರುತ್ತೆ ಬರುತ್ತೆ ಅಂತ, ಆದರೆ ಬಂದಿಲ್ಲ ಅಂತಂದ್ರೆ ಎಂಡ್ ಆಫ್ the day ನಮಗೂ ಲಾಸು ನಿಮಗೂ ಲಾಸು, ಕರೆಕ್ಟ್ ಅಲ್ವಾ? ಹಾಗಾಗಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಗೃಹಲಕ್ಷ್ಮಿದಂತೂ ಸದ್ಯಕ್ಕಂತೂ ಇಷ್ಟೇ ಅಪ್ಡೇಟು. ದಯವಿಟ್ಟು ಹಣ ಬಂದಿರೋರು ಕಮೆಂಟಲ್ಲಿ ತಿಳಿಸಿ ಯಾವ ಜಿಲ್ಲೆಗೆ ಯಾವತ್ತು ಬಂತು ಅಂತ ಹೇಳಿ, ಅವಾಗ ಎಲ್ಲರಿಗೂ ಒಂದು ಗ್ಯಾರಂಟಿ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಸೊ ಇದು ಸದ್ಯಕ್ಕೆ ಮಟ್ಟದಲ್ಲಿ gruhalakshmi ಅಪ್ಡೇಟು. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.